ತ್ರಿವೇಣಿ ದಿನೇಶ್, ಡೈಲಿ ಲಾಕ್ಸ್ ಮಾಡಿ ಕೆಂಪಣ್ಣ, ನಾನು ವೆಯ್ಟ್ ಮಾಡ್ತೀನಿ. ಖಂಡಿತ ಆದಷ್ಟು ಪ್ರಯತ್ನ. ಈ ಗೊಂದಲದೊಳಗೆ ಕಟ್ಕೊಂಡು, ಈ ಗೊಂದಲ, ಈ ಜೀವನ ಇದರೊಳಗೆ ಆದಷ್ಟು ನನ್ನಿಂದ ಆದಷ್ಟು ಪ್ರಯತ್ನ ಪಡ್ತೀನಿ ಡೈಲಿ ಲಾಕ್ಸ್ ಹಾಕೋಕ್ಕೆ. ಓಕೆ, ಏನು ಗುರಾಯಿಸೋದು ಅಂತ?
ನಂದು ಬಿಟ್ಟು ಇನ್ಯಾರನ್ನಾರ ಕಟ್ಕೊಂಡಿದ್ದ ನೀನು ಅರ್ಧ ಕುಡ್ಕೊಂಡ್ ತಿನ್ಕೊಳ್ಳೋಳು.
ಅಯ್ಯೋ ಅಯ್ಯೋ, ಹೋಗಮ್ಮಕ್ಕ ಹೋಗಮ್ಮಕ್ಕ, ಉಂಕನ ಅರ್ಧಿ ಬೇರೆ ಕುಡ್ಕೊಂಡು ಬೇರೆ ತಿನ್ಕೊಬಿಡೋರಂತೆ.
ಕುಡ್ಕೊಂಡ್ ತಿನ್ನೋಳು ನಾನಾಗಿರೋದಕ್ಕೆ.
ಮೊಟ್ಟೆ ವೆಜಿಟೇರಿಯನ್ ಕಲೆ, ಮೊಟ್ಟೆ ತಿನ್ಬೋದು.
ಹಂಗಂದ್ಬಿಟ್ಟು ಈ ದೇವಸ್ಥಾನದವೆಲ್ಲ ಈಗ
ನೋಡು, ಬೇಕಾದ್ರೆ ಈ ವಿಡಿಯೋದೆಲ್ಲ ಕಾಮೆಂಟ್ ಮಾಡ್ತಾರೆ ಕಲೆ, ಅದು ವೆಜ್ಜೋ ನಾನ್ ವೆಜ್ಜೋ ಅಂದ್ಬಿಟ್ಟು.
ಏನಾರ ಕಮೆಂಟ್ ಮಾಡ್ಲಿ ಸರಿ. ಅಂದ್ರೆ ನೀನ್ ಬಾಕಿ ಟೈಮಲ್ಲಿ ಹೆಂಗಾರ ತಿನ್ನು, ಈಗ ದೇವ್ರ ಉದ್ಘಾಟನೆ ಇದ್ ಮಾಡ್ದಾಗ ತಿನ್.
ದೇವರು ಉದ್ಘಾಟನೆ ಆಗೋದಲ್ಲ, ಅದಕ್ಕೆ ನಿಷ್ಠೆಯಿಂದ ಇರೋರು ಇರ್ತಾರೆ. ಮನ್ಸು ಬಾಯಿ ಚಪ್ಪಲ ತಡಿಯೋಕ್ಕಾಗದೇ ಇರೋರು ಹೊರಗಡೆ ತಿನ್ಕೊಬರ್ತಾರೆ, ಸ್ನಾನ ಮಾಡ್ತಾರೆ, ಚಿಕನು ಮಟನ. ನಿಷ್ಠೆಯಿಂದ ಇರೋರು ಇರ್ತಾರೆ. ನಾನು ಮೊಟ್ಟೆ ತಿಂದೆ ಅಂತ ಹೇಳ್ದೆ ತಕೋ ಆಲಿಯ, ಇವಳಿಗೇನೋ ಸಂಕಟ ಉಪ್ಸಂಕಟ, ಅಯ್ಯೋ ಒಬ್ಬನೇ ಹೋಗಿ ತಿನ್ಕೊಬಂದ್ಬಿಡ್ತಾನಲ್ಲ, ನನಗೇನು ಕುಡಿಕಿಲ್ವ, ನನಗೆ ತರೀಕಿಲ್ವಲ್ಲ ಅಂತ ಇವಳು. ಇಲ್ಲಾಂದ್ರೆ ಇವಳು ನುಂಗಳು. ಬೇಕ್ರಿ ತಿಂಡಿ ತಗೊಬರ್ಲಿ, ಇಷ್ಟು ನುಂಗ್ತಾಳೆ, ಅದಕ್ಕೆ ಬೇಕ್ರಿ ತಿಂಡಿಗೂ ಹಾಕಿರ್ತಾರಂತೆ ಕೇಕ. ಹಾಂ, ಇನ್ನೇನೋ ಹೋಗಿ ಕೇಳು ಬೇಕ್ರಿಯರ.
ನಮ್ಗೇನು ಗೊತ್ತು?
ಹಾಂ.
ಇಲ್ಲಿ ಈಗ ದೇವಸ್ಥಾನದವೇ ಕುಯ್ಸಿಕ್ಕಿಲ್ವಾ ಕೇಕ?
ಹಾಂ.
ಆ?
ಹಾಂ.
ಅವಾಗ?
ಹಾಂ, ಅವಾಗ ಅಂತಂದ್ರೆ ಕೇಕ್ ಹಾಕಿರ್ತಾರಂತೆ, ಅದು ಮೊಟ್ಟೆ ಹಾಕ, ಮೊಟ್ಟೆ ಸುಮಾರು ತಿಂಡಿಗಳಿಗೆ ಬೇಕ್ರಿಲಿ.
ಈಗ ಸೋಮವಾರನೇ ಅಲ್ಲಿ ತಿನ್ನೋಂಗೆ ಇಲ್ಲ ಅಂತಾರೆ ಮೊಟ್ಟೆ ಅಲ್ವಾ?
ಹಾಂ. ಹಾಂ.
ಈಗ ಸೋಮವಾರನು ತಿಂತೀವಿ.
ಹಾಂ.
ಆಮೇಲೆ ಯಾವ್ದಾರ ದೇವಸ್ಥಾನಕ್ಕೆ ಹೋದ್ರು ಕೇಕ್ ತಿನ್ಕೊಂಡೇ ಹೋಯ್ತೀವಿ. ಈಗ ಏನು ತಿಂದೇನೆ ಹೋಗಕ್ಕಾಗದ?
ಹಾಕಾರಂತೆ, ಹಂಗಂತ ಹೇಳ್ತಾರೆ ಬೇಕ್ರಿಲಿ ಐಕ್ಳು ಕೆಲಸ ಮಾಡೋವು. ಹಾಂ, ಕೇಕ್ ಹಾಕಿ ಅಂತೆ, ಇದು ಮೊಟ್ಟೆ ಹಾಕಿ ಅಂತೆ, ಸುಮಾರು ಐಟಮ್ಗಳು ಅವೇನೇನೋ ಮಾಡಾರಂತೆ ಬೇಕ್ರಿಲುವೆ.
ಹ್ಞೂ, ಕೇಕ್ಗೆ ಅಂದ್ರೆ ಹಸಿ ಮೊಟ್ಟೆ ಹಾಕ್ತಾರೆ, ಅದಕ್ಕೆ ಬೇಯಿಸಿರೋದೇನು ಹಾಕುದಿಲ್ಲ ಕಣ.
ಹಸಿದು ಹಾಕಾರೋ ಬೇಯಿಸಿರೋದು ಹಾಕಾರೋ.
ಹಸಿದು ಬಿಟ್ಬಿಟ್ಟು ಹಿಂಗೆಲ್ಲ ಕಲಸ್ಬಿಟ್ಟು ಆಮೇಲೆ ಇಕ್ಕಿರ್ತಾರೆ ಕಣ ಕುಕ್ಕೆ. ಅದೇನೋ ಒಂಥರ ಮಾಡೋದೇ ಬರ್ತದೆ ಕೇಕ್ ಮಾಡೋದೇ. ಇಲ್ಲ ಅಂದ್ರೆ ಕುಕ್ಕರಲ್ಲಿ ಒಂದು ಇದು ಮಾಡ್ಬಿಟ್ಟು ಬೇಯಿಸ್ತಾರೆ. ಹಾಕ ಕಲ್ಸ್ಬಿಟ್ಟು.
ಈಗ ಚಿಕನು ಮಟನು ಮನೆಗೆ ತಂದೆ ಯಾರೇ ಸುಮಾರು ದಿನ ಆಗೋಯ್ತು. ಇಲ್ಲಾಂದ್ರೆ ಚಿಕನು ಮಟನು ಫಿಸ್ಸು ಮೊಟ್ಟೆ ಅನ್ಕೊಂಡು ಉತ್ಕೊಬರ್ತಾರೋ.
ಕಾರ್ತಿಗೆಗೂ ಮೊದಲೇ.
ಹಾಂ.
ಕಾರ್ತಿಗೆ ಬರುವ ಮುಂದಾರದಲ್ಲಿ ತಿನ್ಲೇ ಇಲ್ಲ ನಾವು.
ಹಾಂ, ಇನ್ನು ಇವತ್ತು ನಮ್ಮದು ಪೂಜೆ, ಇಬ್ಬಿಬ್ಬರು ಸೇರ್ಕೊಂಡು ಪೂಜೆ ಮಾಡುವಂಥದ್ದು. ಒತ್ತಾರಿಂದ ಮಂಡ್ಯಕ್ಕೆ ಹೋಗಿ ಪೂಜೆ ಸಾಮಾನೆಲ್ಲ ತಗೊಬಂದು, ಪೂಜೆ ಸಾಮಾನು ಈ ಹೂವು ಅಣ್ಣರೋದು ಯಾವ ಊರವರೋ ಗೊತ್ತಿಲ್ಲ ಪಾಪ, ಈ ಹೂವು ಅವರೇ ಕೊಟ್ಟರು, ಗುಲಾಬಿನೂ ಮಿಕ್ಸ್ ಮಾಡಿಕೊಟ್ಟವ್ರೆ, ಸಖತ್ತಾಗವೆ.
ಹೂ ಮಾತ್ರ ಚೆನ್ನಾಗವೆ.
ಚೆನ್ನಾಗ.
ನನಗೂ ದುಡ್ಡು ತಂದಿದ್ದಾನೇನೋ ಈ ಹೂವು ಅಂತಿದೆ.
ಅವರೇ ಕೊಟ್ಟರು, ತಗೊಬಂದಿವಿ. ಇವತ್ತು ಪೂಜೆ ಇದೆ, ಮತ್ತು ಭಾನುವಾರ ದಿನ ನಮ್ಮದು ಇದೈತೆ,
ಅವರೆಕಾಳು ಊಟ.
ಅವರೆಕಾಳು ಪರ ಐತೆ.
ಹಾಕು ಗುಲಾಬಿ.
ಕಣ.
ಅವರೆಕಾಳು ಪರಿಗೆ ಮಾಮೂಲಿ ಒಂದೊಂದು 1,000 ರೂಪಾಯಿ ದುಡ್ಡು ಎತ್ತವ್ರೆ. 4 ಸೇರು ಹಸಿಟ್ಟು ಕೊಟ್ಟಾರಂತೆ. ಮಾಮೂಲಿ 4 ಸೇರು ಹಸಿಟ್ಟು 1,000 ರೂಪಾಯಿ ದುಡ್ಡು. 14 ಕುಳ ನಮ್ಮ ತೆಂಡಲ್ಲಿ, 14 ಕುಳ. ಈಗ ನಮ್ಮ ತೆಂಡೆ ಭಾನುವಾರ ದಿನ ನಮ್ಮ ತೆಂಡೆದು ಊರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿರೋದು. ಒಳ್ಳೆ ಚೆನ್ನಾಗಿ ಬೆಳೆದವ್ರೆ ಒಣ್ಣರು. ಅದು ಯಾವ ಊರು ಅಂತ ಹೇಳಿದ್ರು, ಮರ್ತ್ಕೊಬಿಟ್ಟೆ ಊರ ಹೆಸ್ರ. ಈಗ ಅದಕ್ಕೆ ಬರೀ ಹಿಂಗೆ ತಪ್ಸಿಗೆ ಸೊಪ್ಪು, ಆಮೇಲೆ ಅದೆಂಥ ಸೊಪ್ಪು ಅದು, ಪಾಲಕ್ಕು, ತೊಗರಿಕಾಳು, ಅವರೆಕಾಳು.
ಅವರೆಕಾಳು ತಂದಿಲ್ಲ.
ಅವರೆಕಾಳು ಮಾಮೂಲಿ ತಂದಿರ್ನಿಲ್ವಾ?
ಅವಾಗ ತಂದಿದ್ದು.
ಹಾಂ.
ಅವಾಗ ಇನ್ನೊಂದಿಷ್ಟ.
ಬರೀ ಇಂಥ ವೆಜಿಟೇರಿಯನ್ನು ಊಟ ಈಗ ತಿಂತಾರದು. ಮಾಂಸಾಹಾರಿ ಹೋಗಿ ಈಗ ಸಸ್ಯಾಹಾರಿ ಆಗಿರೋದು ಊಟದಲ್ಲಿ. ಎಲ್ಲ ಸೋಸ್ತಾ ಸೊಪ್ಪ?
ಇಲ್ಲ, ಅದೊಂದು ಸೋಸಿನಿ. ಪಾಲಕ್ ಒಂದು ಸೋಸಿನಿ, ಇದು ಸಬ್ಸಿಗೆ ಅಕ್ಕಿ ಹಾಕ್ಬಿಟ್ಟು ಬಂದು ಸೋಸ್ತೀನಿ. ಈಗ ಮಧ್ಯಾಹ್ನಕ್ಕೆ ಊಟ ಅಕ್ಕಿ ಹಾಕ್ಬಿಟ್ಟು.
ಏನು ಮಾಡ್ತದೆ?
ಸಾಂಬಾರು ಅದೇ, ಮೊಸರು ಪ್ಯಾಕೆಟ್ ತಗೋ, ಬಾಗ್ರಣೆಗೆ ಕೊಡ್ತೀನಿ ಉಣ್ಣಕ್ಕೆ.
ಏನು ಸಾರು?
ತರಕಾರಿ ಸಾರು.
ತರಕಾರಿ ಸಾರು ಯಾವ್ದು ರಾತ್ರಿದು? ಅದೇ ನೀರ್ನಂಗೆ ಮೇಲ್ ನಿಂತಿದೆ, ಅಡಿಲಿ ಗಷ್ಟಂಗೆ ನಿಂತಿದೆ. ಏನಕ್ಕೆ ಮಾಡಿದೆ?
ಏನ್ ಹಾಕ್ ಮಾಡೋದು?
ಸಾರಿಗೆ.
ಹಾಂ.
ನೀರ್ನಂಗೆ ಮೇಲ್ ನಿಂತದೆ, ಗಷ್ಟದಂಗೆ ಕೆಳಗೆ ನಿಂತದೆ ಸಾರು.
ಹ್ಮ್.
ಈ ಬದಿ ಈ ನೀರ ಕದರದ್ರೆ.
ಏ, ನೀನು ಹಂಗ ಆಡ್ಬಿಡ ನೀನು.
ಅದೇಯ.
ಏ, ತೆಳ್ಳಗ್ ಮಾಡಿದ್ನೇನೋ, ಅದಕ್ಕೆ ಹಂಗ ಆಗದೆ ಹೋಟೆಲಿ. ಗಟ್ಟು ಮಾಡಿದ್ರೆ
ಹೇಳ್ತೀನಿ ಕೇಳು. ಬೈಲೆ ಇಲ್ಲಿ ಕೂತ್ಕೋ, ಬೈಲಿ ಇಲ್ಲಿ ಕೂತ್ಕೋ.
ತಡಿ, ಅಕ್ಕಿ ಹಾಕಿ ಮಾಡ್ಬಿಟ್ಟು ಬರ್ತೀನಿ 1 ಗಂಟೆ.
ಕೂತ್ಕೋ ಇಲ್ಲಿ ಒಂದು ಗಳಿಗೆ, ಹೇಳ್ತೀನಿ.
ಏ.
ಕೂತ್ಕೋ ಇಲ್ಲಿ, ಬೈಲಿ. ಸಾರಲ್ಲಿ ಉದಾಹರಣೆಗೆ ನಾನು ಸಾರು ಮಾಡ್ತೀನಿ ಅಂತ ಮನ್ಸ್ಬಿಟ್ರೆ ಹೆಂಗಸರು ಯಾವ್ಯಾವ ಥರ ಅಂತ, ಈಗ ಹುಳ್ಳಿಕಾಳು ಸಾರು ಅಂದ್ಕೊಳ್ಳಿ. ಒತ್ತರೆಗೆ ಹುಳ್ಳಿಕಾಳು ಸಾರು, ಸಂದ್ಗೂ ಹುಳ್ಳಿಕಾಳು ಸಾರು, ಮಧ್ಯಾಹ್ನದ್ದೇನೋ ಕತೆ ಹೆಂಗೋಗ್ಬಿಟ್ಟು ಮುಗ್ದೈತಾ. ಅದೇ ಹುಳ್ಳಿಕಾಳು ಜಾಸ್ತಿ ಹಾಕಿರವ ಆಡಿಸ್ಬಿಟ್ಟು ಮಳ್ಸದ ಸಾರು ಅಂತ ಮಾಡ್ತಾರೆ. ಹೆಂಗಿರ್ತದೆ ಅಂತಂದರೆ ಯಾವ ಬಿರಿಯಾನಿ ಊಟನೂ ಏನೂ ಮಾಡೋಕ್ಕಾಯ್ಕಿಲ್ಲ. ಅದೊಂದು ದಿನಕ್ಕೆ ಮುಗೀತಾ, ಅದು ಅಲ್ಲಿಗೆ ಮುಗ್ದೈತಾ. ಇನ್ನು ಹಸಿ ಅವರೆಕಾಳು ಸಾರು ಒಂದಿನವಾ, ಅದು ಅಲ್ಲಿಗೆ ಮುಗೀತಾ. ಇನ್ನು ತೊಗರಿ ಕಾಳು ಸಾರು ಒಂದಿನವಾ, ಅದ್ರ ಮಧ್ಯೆ ಬಾತ್ ಮಾಡ್ಬೋದಾ? ಅದ್ರ ಮಧ್ಯೆ ಏನಾರು ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಸಾರು ಮಾಡ್ಬೋದಾ? ಅದ್ರ ಮಧ್ಯೆ ಮಸೊಪ್ಪು ಮಾಡ್ಬೋದಾ? ಒಂದು ವಾರ ಕಳೆದೇ ಹೋಯ್ತಾ. ಮಾಡ್ತಾಳೆ, ಮೂರು ಮೂರು ದಿನ ಒಂದೇ ಸಾರು ಮಾಡುತ್ತಾಳೆ.
ಅಯ್ಯೋ, 3 ದಿನ ಅಲ್ರಿ, ಇಲ್ಲಿ ರಾತ್ರಿ ತಿಂದಿವಾ?
ನೆನ್ನೆ ತಿಂದದ್ದು ಎಷ್ಟು ದಿನದ್ಲೆ ನಾನು?
ಯಾವಾಗ?
ನೆನ್ನೆ ಮಧ್ಯಾಹ್ನ.
2 ದಿವಸದಾಗಿತ್ತು ಅದು. ಅದ ನಾನ್ ತಿನ್ನಕ್ ಮಡಿಕೊಂಡಿದ್ದು, ನೀನು ತಿಂತಿದಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಹೇಳ್ತೀನಿ ಕೇಳು, ಉಪ್ಸಾರೇ ಬಿಡೋದ ಅಂತ ಇನ್ನು ಅನ್ಕೊಂಡಿದ್ದು.
ಆಯ್ತು, ಈಗ ಉದಾಹರಣೆಗೆ ಈಗ ತರಕಾರಿ ಯಾವ್ದೋ ಕ್ಯಾರೆಟು, ಗೆಡ್ಡೆಕೋಸು, ಬೀನೀಸು, ಇವು ಮೂರು ಒಂದ್ ಕಡೆ. ಆ ಮೂರನ್ನೂ ಹಾಕ್ತಾಳೆ. ಮಸಾಲೆ ಏನಾರ್ತಿ?
ಮಸಾಲೆ.
ಏನೇನು ಹಾಕಿ ಮಸಾಲೆ ಕೇಳು.
ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ.
ಇಷ್ಟ ಹಾಕ್ತಾಳೆ.
ಸೊಪ್ಪು.
ಇಷ್ಟ ಹಾಕ್ತಾಳೆ ಅಷ್ಟೇಯ. ಅವಳು ಯಾವತ್ತು ಒಂದ್ ಹೆಸರು ಮಾಡಿದ್ರು ಬರೀ ಅದೇಯ.
ವಾ, ಇದೊಳೆ ಚೆನ್ನಾಗಿತ್ತು.
ಏನು ಚೇಂಜಸ್ ಇಲ್ಲ. ಈ ಚಿತ್ತಕಸಿರೋ ಅವರೆಕಾಳು ಇರ್ತವೆ, ಅವರೇ ಬೇಳೆ ಅಂತಾರೆ ಅವಕ್ಕೆ. ಇನ್ನು ನಾನಾ ಥರ ಅವೇ ಸಾಂಬಾರುಗಳು ನಾನಾ ಥರ ಮಾಡ್ಬೋದು. ಅವು ಯಾವುದೂ ಇಲ್ಲ. ಅದೇ ಈಗ ಹೇಳದ್ಲಲ್ಲ, ಅಷ್ಟು ಐಟಮ್ ಹಾಕೋದು, ಆ ತರಕಾರಿ ಹಾಕೋದು ಮುಗ್ದೋಯ್ತು.
ಇಲ್ಲಿ ಕೇಳಿರಿ. ಇಲ್ಲಿ ಒಂದಿನ ಅವರೆಕಾಳು ಹಾಕಿದ್ನಾ, ಒಂದಿನ ತಗ್ರಿಕಾಳು ಹಾಕಿದ್ನಾ, ನೆನ್ನೆ ಇದು ಇದೇನಪ್ಪ, ಸೀಮೆ ಬದನೆಕಾಯಿ ಇತ್ತಲ್ಲ, ಅದಕ್ಕೆ ಏನು ಕಾಳುಗಳು ಹಾಕ್ಲಿಲ್ಲ. ಸೀಮೆ ಬದನೆಕಾಯಿ ಇತ್ತು ಅಂತವ.
ಗಷ್ಟದಂಗಡಿಲಿ ನಿಂತಿರ್ತದೆ, ತಿಳಿ ತಿಳಿ ಹಂಗೆ ಮೇಲಿರ್ತದೆ ಸಾರು.
ಹೋಗು, ನಿನ್ಗೆ ಏನಂಗ ಅನ್ಕೊಂಡಿದ್ದೀನಿ ನೀನು?
ಇತ್ತಾಗೆ ಉಣ್ಣೋದೋ ಬ್ಯಾಡವೋ ಒಂದು ಒಟ್ಟು ಬೇರೆ ಎಸಿತಾ ಇರ್ತದೆ. ಇನ್ನೇನು ಮಾಡಿ ಉಣ್ಬೇಕು?
ಆಹಾಹಾಹಾ, ನೀನು ಏನಂಗ ಆಡಿಯೋ ನೀನು?
ಹಾಂ, ಇನ್ನೇ ಯೂಟ್ಯೂಬಲ್ಲಾರ ನೋಡಿ ಕಲ್ತ್ಕೊ ಅಂತಂದರೆ ಈ ಆಳ್ಗೆರೆ ಸೀರಿಯಲ್ಗಳು ನೋಡ್ಕಂಡು ಆ ಬಾರ್ಡ್ರು ಆ ಬಾರ್ಡ್ರು, ಆ ಚೈನು, ಅದೇನೋ ಹಿಂಗೆ ಕಣ್ಗೆ ಅದೇನೇನೋ ಮಾಡಿಸಿರೋದು.
ಏ, ಆ ಯೂಟ್ಯೂಬಲ್ಲಿ ಚೆನ್ನಾಗಿ ಬರೀಕಿಲ್ಲ. ಲೇ, ಅವ್ರು ಏನೇನೋ ಹಾಕಿರ್ತಾರೆ ಯೂಟ್ಯೂಬಲ್ಲಿ ಗೊತ್ತಾ?
ಹಾಂ, ಏನೇನೋ ಹಾಕ್ಬಿಟ್ಟಾರ.
ನಮ್ಮ ಮನೇಲಿ ಐಟಮೇ ಇರಿಕಿಲ್ಲ, ಐಟಮೇ ಇರಲ್ಲ ನಮ್ಮ ಮನೇಲಿ.
ನಾನು ಕಾಣದೇ ಇರೋ ಐಟಮ್ ಹಾಕ್ಬಿಟ್ಟಾರ, ನಾನು ನೋಡದೇ ಇರೋ ಐಟಮ್ ಹಾಕರ್ಲೆ. ಹಾಂ ಹಾಂ, ಓ, ಯೂಟ್ಯೂಬರೇ ತಪ್ಪಂತೆ, ಯೂಟ್ಯೂಬರೇ ವಿಡಿಯೋ ಮಾಡೋದೇ ತಪ್ಪಂತೆ.
ಹೇಳ್ತೀನಿ ಕೇಳು, ಈಗ ತೆಗೆದು ನೋಡ್ತೀನಿ. ಅವರು ವಿಡಿಯೋ ಮಾಡ್ತಾರೆ ಸರಿ, ಅವ್ರಿಗಿಷ್ಟ ಬಂದಂಗೆ ಏನೇನು ಬೇಕೋ ಅವೆಲ್ಲ ಹಾಕಿರ್ತಾರೆ.
ಹಾಂ, ಏನು ಹಾಕ್ಬಾರದು ಹಾಕ್ಬಿಡ್ತಾರೆ.
ನಮ್ಮ ಎಲ್ಲ ಅದಕ್ಕಾಗೆ ತಂದು ಇಟ್ಕೊಂಡಿರ್ತಾರೆ.
ಹಾಂ
ಹೇಳ್ತೀನಿ ಕೇಳು, ಈಗ ತೆಗೆದು ನೋಡುಮ ಯೂಟ್ಯೂಬಲ್ಲಿ.
ಹಾಂ ಹಾಂ
ಅವು ನಮ್ಮ ಮನೇಲಿ ಅವ್ರು ಒಂದ್ ಎರಡು ಮೂರು ಐಟಮ್ ಇರೋದೇ ಇಲ್ಲ ಅವ್ರು ಹಾಕಿರೋವು.
ಓ, ಎರಡು ಮೂರೇ ರೀಕಿಲ್ವಾ?
ಹಾಂ ಹ್ಞೂ
ಹಾಂ, ಬರೀ ಬರೀ ಶುಂಠಿ ಕೊತ್ತಂಬರಿ ಸೊಪ್ಪಿದ್ರೆ ಏನು ಚಂದಕ್ಕೆ ಅಡುಗೆ ಮಾಡ್ತಾರೆ ಗೊತ್ತಲೇ.
ಹ್ಞೂ ನಾನು ಶುಂಠಿ ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಹಾಕಿ ಆಡ್ಸೋದು.
ಬರೀ ಅವೆರಡು ಇರಲಿ. ಹಾಂ, ಪ್ರತಿಯೊಂದಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ನಜ್ಬಿಡೋದು, ಆಮೇಲೆ ಶುಂಠಿ ಹಾಕ್ತಾಳೆ.
ಹ್ಞೂ
ಅದೇನು ಹಾಕಿದ್ರೂ ಅಷ್ಟರಲ್ಲಿ.
ನಿನ್ಗೆ ಅದೇ ಹೋಟ್ಲಲ್ಲಿ ಚೆನ್ನಾಗಿ ಸೋಡಾ ಹಾಕ್ಬಿಟ್ಟು ಕೊಟ್ಬಿಟ್ರೆ ಆಹಾ ಅನ್ಕೊಂಡು ತಿನ್ಕೊಬತ್ತಿದ್ವಿ.
ಹಾಂ ಹಾಂ, ಸೋಡಾ ಹಾಕ್ಬಿಟ್ರೆ ಸಾಂಬಾರು. ಹಾಂ ಹಾಂ, ಸೋಡಾ ಹಾಕ್ಬಿಟ್ರೆ ಸಾಂಬಾರು ಆಗೋದಂತೆ.
ಸೋಡಾ ಅವರು ಸಾಂಬಾರ್ಗೆ ಇನ್ನೇನಾರ ಟೇಸ್ಟಿಂಗ್ ಪೌಡ್ರು ಎಲ್ಲನೂ ಹೊಡಿತಾರೆ.
ಹಾಂ ಹಾಂ
ಸುಮ್ಮನೆ ಅದು ರುಚಿಯಾಗಿರಿಕ್ಕಿಲ್ಲ.
ಹಾಂ
ನಾವು ಟೇಸ್ಟಿಂಗ್ ಪೌಡ್ರ್ ಹಾಕಿಕ್ಕಿಲ್ಲ, ಹೀರಾ ಮಸಾಲೆ ಆಡಿಸ್ಬಿಟ್ಟು ಖಾರ ಪುಡಿ ಹಾಕ್ಬಿಟ್ಟು ಮಾಡ್ತೀವಿ.
ಹಾಂ ಹಾಂ,
ಟೊಮೊಟೊ ಎಲ್ಲನೇ. ಅವರು ಟೇಸ್ಟಿಂಗ್ ಪೌಡ್ರ್ ಹೊಡೆದೇ ಹೊಡಿತಾರೆ.
ಹುಳಿ ಟೊಮೊಟೊ ತಗೊಬತ್ತೀನಿ ಸಾಂಬಾರು ಟೇಸ್ಟ್ ಬರಲಿ ಅಂತ. ಯಾವ ನೀನು ಹುಳಿನಾರ ತಗೋಬಾ, ಸೇಬ್ನಾರ ತಗೋಬಾ. ಏ,
ನೀನು ಹಂಗೆ ಆಡು, ನಾಳೆಯಿಂದ ನಾನು ಅಡುಗೆನೇ ಮಾಡೋದಿಲ್ಲ.
ಹಾಂ, ಅಡುಗೆನೇ ಮಾಡಿಕ್ಕಿಲ್ವಂತೆ.
ಮಾಡ್ಕೊಂಡು ತಿನ್ಬೇಕಾಯ್ತದೆ.
ಹಾಂ, ನನಗೆ.
ಹ್ಞೂ ಹ್ಞೂ ನೋಡ್ತೀನಿ.
ಹಾಂ
ನೀನು ಅವತ್ತು ಕೈಸ ಸಾರ ಕೈಸಿದೆ.
ಹಾಂ
ತೂ, ಯಾ ನಾಯಿನೂ ತಿನ್ನೋದಿಲ್ಲ ನಿನ್ ಸಾರ.
ಹಾಂ ಹಾಂ
ಅವೇ ತಾನೇ ಅನ್ನ ಅನ್ನ ಎಲ್ಲ ಉಳ್ಕೊಂಡಿತ್ತು ಅವತ್ತು.
ಹಾಂ, ಅನ್ನ ಎಲ್ಲ ಉಳ್ಕೊಂಡಿತ್ತಾ?
ಹತ್ತಿರ ತಗಳನ್ನ ತಿಂದೀನಿ ನಾನು.
ಹಾಂ, ತಿಳಿ ಸಾರ ನಾನು
ನಮ್ಮ ಮೈಕ್ಳಷ್ಟು ನಮ್ಮ ಮೈಕ್ಳು ತಿನ್ಲಿಲ್ಲ ಅವು ಅವತ್ತು.
ಕೋಳಿ ಸಾರು ಮಾಡ್ದಂಗೆ ಮಾಡ್ತೀನಿ ನಾನು ತಿಳಿ ಸಾರ.
ಅಯ್ಯೋ ಅಯ್ಯೋ, ಅದಕ್ಕೆ ಅವತ್ತಂಗೆ ಮಾಡಿದ್ದು ನೀನು.
ಹಾಂ
ಚೆಂಡು ಕುದ್ದು ದಿವಸ.
ಹಾಂ ಹಾಂ
ಹೇಳ್ಬಿಡು, ಮಾಡ್ತಿದ್ದೆ ಸುಮಾರಾಗಿ ಇಷ್ಟು ದಿವಸ.
ಹಾಂ
ಅವತ್ತು ನಾನು ಯಾಕೆ ಮಾಡಬೇಕು, ಅವಳೇ ಮಾಡಲಿ ಅಂತಲೇ ನೀನು ಹಂಗೆ ಮಾಡಿದ್ದು ಅಂತ ಗೊತ್ತು ನನಗೆ.
ಹಾಂ, ನಾನು ಯಾವತ್ತ ಒಂದಿನ ಮಾಡ್ತೀನಿ, ನಿನ್ನ ದಿನ ಅದೇ ಬೆಳೆ ಕಾಳಲ್ಲೇ, ನಿನ್ನ ದಿನ ಅದೇ ಬೆಳೆ ಕಾಳು.
ಹ್ಞೂ ಹಂಗೆ ಒಂದೊಂದು ದಿನ ಮಿಸ್ಟೇಕ್ ಆಯ್ತವೆ.
ಹ್ಞೂ
ಈಗ ಅವರೆಕಾಯಿ ಹಾಕಿದ ಅವತ್ತು ಸಾರು ಎಷ್ಟು ಸೂಪರಾಗಿತ್ತು ಗೊತ್ತಾ?
ಹಾಂ, ಅದಕ್ಕೆ ಓಲಿ ಅಂತ 3 ದಿನ ತಿಂದಿವ್ನಿ, ಇಲ್ಲಾಂದ್ರೆ ತಿನ್ನೋ ಮಗ ಅಲ್ಲ ನಾನು.
ಹಾಂ <laughs> ಲೇ, 3 ದಿನ ಅಲ್ಲ, ಕೂತ್ಕೋ, 3 ಟೈಮು.
ಈಗ ಆಯಿತು, ಈಗ 3 ದಿನ ತಿಂದೇ ಅದ.
ಹಾಂ
ನೆನ್ನೆ ತಿಂದು ಸಾರ್ಗು ಹೇಳುತ್ತ ಹಂಗಂತ?
ಏನಂತ ಏನಂತ?
ಹಾಂ, ಚೆನ್ನಾಗಿಲ್ಲ ಅಂತ. ಮೊನ್ನೆ ತಿಂದದಕ್ಕೆ ಏನಾರ ಚೆನ್ನಾಗಿಲ್ಲ ಅಂತ ಹೇಳುತ್ತಂತೆ ನಾನು.
ಅದೇ ಅವರೆಕಾಯಿ ಹಾಕಿದೆ, ಚೆನ್ನಾಗಿತ್ತು.
ಹಾಂ ಹಾಂ, ಅವರೆಕಾಳು ಅವರೆಕಾಯಿ.
ಹ್ಞೂ ಹ್ಞೂ ಅವರೆಕಾಯಿ ಹಾಕಿದ್ದೆ, ತರಕಾರಿ ಬದನೆಕಾಯಿ ಏನೋ ಹಾಕಿದೆ.
ಹಾಂ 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 ಹಾಂ,
ಅಂದ್ರೆ ಒಂದೊಂದ್ ದಿನ ಹಂಗಾಯ್ತದೆ, ಏನು ಮಾಡಕ್ಕಾಯ್ಕಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು.
ಅಡ್ಜಸ್ಟ್.
ಇಲ್ಲ ಏನ್ ಎಲ್ಲ ಐದ್ ಬೆಳ್ಳು ಒಂದೇ ಸಮಯ ಇರೋಂಗ್ ಆಡೋದ್ ನೀನು.
ಓ, ಇದೇ ಕತೆ ಹೊಡಿತಾಳೆ ಮದ್ವಾತವಿಂದು, ಇದೇ ಕತೆ ಹೊಡಿತಾಳೆ.
ಇನ್ನೇನಿಲ್ಲ, ಒಂದೊಂದ್ ಈ ಸಾಂಬಾರು ಏನೂ ಆಗಿಲ್ಲ, ಚೆನ್ನಾಗದೆ ಕಣ್ಲ.
ಹಾಂ, ಅನ್ನ ಮಾಡೋದು ಹೇಳ್ಕೊಟ್ಟಿವ್ನಿ ಮದುವಾದ್ಮೇಲೆ, ಹಿಟ್ಟು ಮಾಡೋದು ಹೇಳ್ಕೊಟ್ಟಿವ್ನಿ, ಸಾರು ಮಾಡೋದು ಹೇಳ್ಕೊಟ್ಟಿವ್ನಿ.
ಅಯ್ಯೋ ರಾಮ, ಅನ್ನ ಮಾಡಕ್ ಬಂದಿರ್ಲಿಲ್ವಾ ನನ್ಗೆ? ಚೆನ್ನಾಗೈತೆ ಒಂದ್ ಕತೆ.
ಹೇಳ್ಬಿಡ್ಲಿ ಅನ್ನ ಮಾಡೋದು ಮಾಡ್ತೀನಿ ಅಂತ ಕರೆಕ್ಟಾಗಿ.
ಯಾರು?
ನೀನು ಅನ್ನ ಮಾಡೋದು ಕರೆಕ್ಟಾಗಿ ಮಾಡ್ತಿದ್ದಾ?
ಕುಕ್ಕರಲ್ಲಿ ಕೂಗಿಸ್ತಿದೆ. ಹ್ಮ್ ಹ್ಮ್ ಕುಕ್ಕರಲ್ಲಿ ಕೂಗಿಸ್ತಿದ್ದೆ ನಾನು.
ಹಾಂ ಹಾಂ. ಹಿಟ್ಟು ಇದಕ್ಕೆ ಹಿಟ್ಟಿಕ್ಕಕ್ಕೆ ಬರ್ತಿರ್ಲಿಲ್ಲ ತಟ್ಟೆಗೆ ಅನ್ನಮ.
ಆಹಾ ಆಹಾ ಹಾ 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 ಹಾ.
ಇಲ್ಲೇ ತಟ್ಟೆ ತುಂಬ ತಿನ್ಬಿಡೋದು. ಏ ಏನು ಆಯ್ಕಿಲ್ಲ ತಕೋ, ಏನು ಆಯ್ಕಿಲ್ಲ ತಕೋ, ತಟ್ಟೆ ತುಂಬ ಅನ್ನ ತುಂಬಿಟ್ಟು.
ಆ
ಇಲ್ಲೇ ಅದು ಆ ತಟ್ಟೆ ತುಂಬ ಅನ್ನ ತುಂಬಿಡೋದು. ಅದಕ್ಕೆ ಸಾರ ಊದ್ರೆ ನಾವು ಕಲ್ಸ್ಕ ತಿನ್ನಕ್ಕೆ ಜಾಗ ಇರೀಕಿಲ್ಲ.
ಓ
ಎಷ್ಟತ್ತದು ಕೋಪ ಅಂತಂದ್ರೆ ಆಗ ಅಂತಿಂಥ ಕೋಪ ತಿರ್ನಿಲ್ಲ.
ಏಯ್, ತಟ್ಟೆ ತುಂಬ ಎಲ್ಲ ಹೊಡ್ಕವು, ಸುಮ್ ಕೂತ್ಕೊ.
ಏ ಏನು ಆಯ್ಕಿಲ್ಲ ತಿನ್ನಿ.
ನೀನು ಹಂಗೆ ಆಡ್ತಿದ್ದಿ ಕಣ.
ನಾನು ಅದನ್ನು ಏನು ಮಾಡಿ ಯೂಟ್ಯೂಬು ಹೇಳಕ್ಕೆ ಐಕಿಲ್ಲ, ಅಷ್ಟು ಆಸಕ್ತಿ ಬೇಯ್ತದೆ.
ಓ, ಇಲ್ಲಾಂದ್ರೆ ಹೇಳಕ್ ಬಿಡುವೆ ನೀನು ಕಣ.
ಆಮೇಕೆ ಹೇಳಿ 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 ಆಮೇಕೆ ಹೊಸ ತಟ್ಟೆಗೆ ಅನ್ನ ಹಾಕಕ್ಕೆ ಸ್ಟಾರ್ಟ್ ಆಗಿರೋದು.
ಅಯ್ಯೇ, ಸ್ಟಾರ್ಟಿಂಗು ನೀವು ಎಷ್ಟೆಷ್ಟು ತಿಂತೀರಿ ಅಂತ ಗೊತ್ತಿರ್ಲಿಲ್ಲ ಅದಕ್ಕೆ.
ಮನ್ಸ ಮನ್ಸ ಎಷ್ಟಾರ ತಿನ್ಲಿಕ್ಕಲೇ, ಅಗಲ್ಗೆ ಅನ್ನ ಹಿಟ್ಟಿಕ್ಕಕ್ಕೂ ರೀತಿ ನೀತಿ ಇಲ್ವಾ?
ಇಲ್ಲಿ ಇಲ್ಲಿ ಕೇಳಿಲಿ ನಾನು ಹೇಳದ.
ಹಾಂ, ಎಷ್ಟು ಇಕ್ಬೇಕು? ಒಂದು ಮೀಡಿಯಮಾಗಿ ಇಕ್ಬೇಕು. ಬೇಕು ಅಂದ್ರೆ ಕೇಳಿ ಹಾಕಿಸ್ಕೊತಾರೆ, ಇಲ್ಲ ಅಂದ್ರೆ ಸಾಕು ಅಂತಾರೆ. ತಟ್ಟೆ ತುಂಬ ಅಡಿಕ ಬಂದ್ಬಿಟ್ಟು ತುರ್ಕು ಅಂದರೆ ಕಲ್ಸ್ಕೊಂಡ್ ತಿನ್ನಕ್ಕೂ ಜಾಗಿರಿಕಿಲ್ಲ ತಟ್ಟೆಲಿ. ಕರ್ಮ
ಅಪ್ಪ ಚಿಕನ್ ಸಾರು ಮಟನ್ ಸಾರಲ್ಲಿ ಮಟನ್ ದೀರಿ ಇತ್ತಾಗ ಮಟನ್ ಹಾಕ್ತಿದ್ದೋ ಅನ್ನ ಹಾಕ್ತಿದ್ದೋ, ಅದಕ್ಕೆ ಕಲ್ಸ್ಕೊಳಕ್ಕೆ ಜಾಗಿರ್ಲಿಲ್ಲ.
ಪ್ರಪಂಚದಲ್ಲಿ ಅಯ್ಯಯ್ಯಪ್ಪ. ಅಯ್ಯೋ ಅಡ್ಡಕ್ಕೆ ಬಿಡ್ತಿದೆ ಕಣಮ್ಮ, ಅಡ್ಡಕ್ಕೆ ಬಿಡ್ತಿದೆ.
ಹೇಳೋದ್ ನೋಡು ನೀನು.
ನಾನು ಹೇಳ್ತಾರ ಚಿಕನ್ ಮಟನ್ ಅಡ್ಡಕ್ಕೆ ತಿನ್ನಲ್ಲ, ನಾರ್ಮಲಾಗಿ ಬರೀ ಅನ್ನ ಸಾಂಬಾರು ಬಿಡೋದಿನ್ಮಯ್ಯ.
ನಾರ್ಮಲಾಗಿ ತುಂಬಾ ಪುಟ್ತಿದ್ದೆ ಕಣ ನೀನು ಹೇಳೋಂಗೆ.
ಹಾಂ ಹಾಂ, ಇಕ್ಕಿಲ್ಲ.
ಹೇಳ್ತಿದೀಯಲ್ಲ ಅನ್ನ ಇಕ್ಕಕ್ ಬರೀಕಿಲ್ಲ ಅಂತ.
ನಾನು ಯಾಕೆ ಸುಳ್ಳು ಹೇಳಂದ್ಲೆ?
ಸುಳ್ಳು ಹೇಳ್ದ ಒಪ್ಕೋತಿ ಕಣ ನೀನು, ಒಂದಕ್ಕೆ ಎರಡು ಹೇಳ್ತಿದ್ದಿ ಕಣ.
ಅಲ್ಲ, ಆ ಥರ ಒಂದು ಸತಿ ಏನು ಗೊತ್ತಾ, ಅಂಥ ಘಟನೆಗಳು ನಡೆದಿಲ್ಲ ಅಂತಂದರೆ ಈ ಥರ ಒಂದು ಹೇಳೋಕ್ಕೆ ಬರಲ್ಲ ನಮಗೆ, ಹೇಳೋಕ್ಕೆ ಬರಲ್ಲ.
ಸ್ಟಾರ್ಟಿಂಗು ಇಕ್ತಿದೆ, ಹೇಳ್ತೀನಿ ಕೇಳು.
ಹಾಂ, ಸ್ಟಾರ್ಟಿಂಗ್ ನಾನು ಸುಳ್ಳು ಹೇಳೋದ್ನ ನಿಜ ಹೇಳೋದ್ನ?
ಸ್ಟಾರ್ಟಿಂಗ್ ಇಕ್ತಿದೆ,
ಸ್ಟಾರ್ಟಿಂಗ್ ಇಕ್ತಿದ್ದು ಅವಳೇ ಒಪ್ಕೋತಾವಳೆ.
ಸ್ಟಾರ್ಟಿಂಗ್ ಇಕ್ತಿದೆ, ನಾನೇ ಒಪ್ಕೋತೀನಿ. ಒಪ್ಕೋತೀನಿ.
ಎಂತ ಇದು ಏಕೆಂತಂದರೆ ನಾನು ಸೃಷ್ಟಿ ಮಾಡ್ಕೊಂಡು ಹೇಳಿ ಏನೋ ಇಲ್ಲಿ ಸಿಂಪತಿ ಗಿಟ್ಟಿಸ್ಕೋಬೇಕು, ವಿಡಿಯೋ ರೀಚ್ ಆಗಬೇಕು, ಇನ್ನೊಂದು ಮತ್ತೊಂದು ಏನಲ್ಲ, ನೈಜ ಘಟನೆ ನಮ್ಮ ಕಣ್ಣು ಮುಂದೆ ನಡೆದಿರುವಂಥದ್ದು. ಅವಳೇ ಒಪ್ಕೊಬಿಟ್ಲು ಈಗ ಹಂಗಂದ್ಮೇಲೆ.
ಸಿಂಪಲ್ ಆಗಿ ಮಾಮೂಲಿ ಫಸ್ಟ್ ಸ್ಟಾರ್ಟಿಂಗ್ ಗೊತ್ತಾಯ್ತಿರ್ಲಿಲ್ಲ.
ಹಾಂ, ಗೊತ್ತಾಯ್ತಿರ್ನಿಲ್ವಂತೆ, ಮದುವಾದ್ರೂ ಗೊತ್ತಾಯ್ತಿರ್ನಿಲ್ವಂತೆ. ಜಸ್ಟ್ ಊಟ ಇಕ್ಕದು, ತಟ್ಟೆಗೆ ಅನ್ನ ಇಕ್ಕದು ಮದುವಾದ್ರೂ ಗೊತ್ತಾಯ್ತಿರ್ನಿಲ್ವಂತೆ.
ನಮ್ಮ ಮನೆಗಳೆಲ್ಲ ಹೆಂಗೆ ಗೊತ್ತಾ, ಹಾಕೊಡ್ತಿದ್ವಾ ಮುದ್ದೆ ಫಸ್ಟು, ಅನ್ನ ಇಲ್ಲ ಅಂದರೆ ಹಾಕೊಟ್ಬಿಟ್ರೆ ಒಂದೇ ಸತಿ ತಿಂದ್ಬಿಟ್ಟು ಎದ್ದೋಗೋರು.
ಹಾಂ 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 ಹಾಂ, ಅದೇ ಕೊಟ್ಬಿಟ್ಟು ಒಂದೇ ಸಲ ಅದು ಒಂದೇ ಸಲ ಹಿಂಗೆ ಇದು ಟ್ಯಾಕ್ಟ್ರಲ್ಲಿ ಅನ್ಲೋಡ್ ಮಾಡ್ತಾರಲ್ಲ ಮಣ್ಣ, ಹಂಗೆ ಮಾಡ್ಬಿಟ್ಟು ರಿಮೋಟ್ ಹಿಡ್ಕೊಂಡು ಟಿವಿ ಮುಂದ್ಗಡೆ ಕುತ್ಕೊಬಿಡೋದು.
ಹಾಕೊಟ್ಬಿಡುವ,
ಇವ್ರ ಕೆಲಸ ಮುಗ್ದೋಯ್ತು, ಅವ್ರ ಪಾಡ್ಗೆ ಹೆಂಗಾರ ತಟ್ಟೆ.
ತಿನ್ನೋರು ಅವ್ರ ಪಾಡ್ಗವ್ರು ತಿನ್ನೋರು. ನೀರು ಮಡಗ್ಬಿಟ್ರೆ ಪಕ್ಕದಲ್ಲಿ ಒಂದು ಚೊಂಬ, ಅವ್ರ ಪಾಡ್ಗವ್ರು ತಿನ್ನೋರು.
ಹಾಂ, ಮುಗ್ದೋಯ್ತು. ಕೇಳಿಸ್ಕೊಂಡ್ರಪ್ಪ?
ಆಮೇಲೆ ನಾವ್ ಇಕ್ಕ ಕುತ್ಕೊಳ್ಳುವ ಅಲ್ಲೇ ಮಗ್ಳಲ್ಲೇ ಇಕ್ಕ ಉಣವು ನಾವು.
ಹಾಂ ಹಾಂ,
ಇಲ್ಲ ಕುಕ್ಕರು ಸಾರಿನ ತಪ್ಲಿ ಎಲ್ಲ ತೆಗೆದು ಮಡಿಕೊಂಡು
ಈಗಲೂ ಹಂಗೆ ಮಾಡ್ತಾಳೆ. ಒಂದಿಷ್ಟಪ್ಪ ಗಂಟು ಗಂಟು ಇಟ್ಟು ಅದನ್ನು ಮುದ್ದೆ ಕಟ್ಟಿಕ್ಕಿಲ್ಲ.
ಇಟ್ಟು ನನಗೆ ಹಂಗೆ ಮಾಡ್ಕೊತೀನಿ ಕೊನೆ ಮುದ್ದೆಯ.
ಹಾಂ, ಅವಳಿಗೆ ನಾನು ಹೇಳ್ತಾ ಇರೋದುವೆ, ಮುದ್ದೆ ಕಟ್ಟಿಕ್ಕಿಲ್ಲ. ಹಿಂಗೆ ಈ ನಾಯಿ ಕೋಳಿ ಕಿತ್ತಾಕ್ಬಿಟ್ಟಿರ್ತಾವಲ್ಲ, ಹಂಗೆ ಒಂದಿಷ್ಟಪ್ಪವ ಸೈಡಿಗೆ ತಟ್ಟೆಗೆ ಮಡಿಕೊಬಿಡೋದು, ಅಲ್ಲಿಗೆ ಅನ್ನನೂ ತುಂಬ್ಕೊ ಬಂದ್ಬಿಡೋದು.
ಕೆರ್ಬಾಕ್ಲಿಟ್ಟ ಇನ್ನೇನು ಮಾಡೋರು, ಯಾವಾಗ ತುಂಬ್ಕೊಂಡನೆ ಅನ್ನ ಅನ್ನ ತುಂಬ್ಕೊಳ್ಳೋದಿಲ್ಲ ನೀನು.
ನಾನೇ ಊಟ ಇಕ್ಕ ಉಣ್ಬೇಕು ಅಂದರೆ ಮೊದ್ಲು ಹಿಟ್ಟು ಇಕ್ಕ ಉಣ್ತೀನಿ ನೀಟಾಗಿ, ಆಮೇಲೆ ಅನ್ನ ಇಕ್ಕ ಊಟ ಮಾಡ್ತೀನಿ.
ನಾವು ಹಂಗೆ ಉಣ್ಣೋದು.
ಇವಳು ಹಂಗಲ್ಲ, ಆ ಕಿತ್ತೋಗಿರೋ ನಾಯಿ ಕಿತ್ತಾಕಿರೋ ಹಿಟ್ಟಿದ್ದಂಗೆ ಇರ್ತದೆ, ಅದನ್ನೂ ಅನ್ನನ ಒಂದೇ ಸಲ ಇಕ್ಕ ಬಂದು ತಿರ್ಗ ಯಾರು ಇಕ್ಕ, ತಿರ್ಗಾ ಯಾರು ಕೋಣೆಗೆ ಹೋಗೋರು, ತಿರ್ಗಾ ಯಾರು ಕೈ ತೊಳೆಯೋರು, ಈ ಥರ ಒಂದು ಗಂಡ ಹೆಂಡ್ತಿರ ಇದು ಈ ಕರ್ನಾಟಕದಲ್ಲಿ ಎಷ್ಟು ಮನೆಗಳಿಲ್ಲ ಇದಾವ ಉದಾಹರಣೆ ನನಗೆ ಗೊತ್ತಿಲ್ಲ, ಉದಾಹರಣೆ ಗೊತ್ತಿಲ್ಲ.
ಇಲ್ಲಿ ನಾನು ಇಟ್ಟು ಇಷ್ಟಪ್ಪ ಇರ್ತದಲ್ಲ. ಏ, ಇಲ್ಲಿ ಕೇಳಿಲಿ, ನಾನು ಹೇಳ್ದಂಗೆ ಗೊತ್ತಾ? ಇಲ್ಲಿ ಇರಿ ಇರಿ. ನೀನ್ ಇಕ್ಕೊಟ್ಟಿ ಅನ್ನವೇ ಎದ್ದಿ ಹೇಳು.
ಹಾಂ, ನಾನು ಹೆಂಗೆ ಇಕ್ಕೊಡನೆ, ನಾನು ಇಕ್ಕೊಡಿಕಿಲ್ಲ, ನಾನು ಯಾಕೆ ಇಕ್ಕೊಡನೆ ಅಂತ.
ನೀನ್ ಇಕ್ಕೊಟ್ಟಿ ಅನ್ನವ ಇಟ್ಟು ಉಂಡಾಗಿದ್ರೆ? ನಾನ್ ನಿನ್ಗೆ ಕೊಡಿಕಿಲ್ವಾ? ನಾನ್ ನಿನ್ಗೆ ಕೊಡಿಕಿಲ್ವಾ?
ಲೈ, ನೀನು ಕಟ್ಕೊ ಬಂದಿರೋದು, ನೀನು ಕಟ್ಕೊ ಬಂದಿರೋದು ಯಾಕೆ ಅಂತ.
ಇಲ್ಲಿ ಕೇಳಿಲಿ, ಇಲ್ಲ ಅರ್ಧ ಮುದ್ದೆ ಇದ್ರೆ ನಾನು ಹಂಗೆ ಮಾಡಿಕಿಲ್ಲ.
ಹಾಂ, ನೀನು
ಇಷ್ಟೇ ಇಷ್ಟು ಅಪ್ಪ ಇರ್ತದಲ್ಲ ಇಟ್ಟು, ಅವಾಗ ಯಾರು ತಿರ್ಗ್ ಕೈ ತೊಳೆಯೋರು? ಒಂದೊಂದ್ ದಿವಸ ಇಷ್ಟಪ್ಪ ಉಳ್ಕತ್ತದೆ ನಾನು ಐಕ್ಳು ತಿಂದ್ರೆ, ಅವಾಗ ಸೈಡ್ಗೆ ಹಾಕೊಬಿಡ್ತೀನಿ ಅಲ್ಲಿಯ.
ನಾನು ಹೇಳ್ತಾ ಇರೋದು ಅರ್ಥ ಆಯ್ತಾ? ಹಿಟ್ಟಿಕ ತಿನ್ಬೇಕು, ಹಿಟ್ಟಿಕ ತಿನ್ಬೇಕು, ಆಮೇಲೆ ಹಿಟ್ಟು ತಿಂದಾಯ್ತಾ, ಆಮೇಲೆ ನೀಟಾಗಿ ಅನ್ನ ಹಾಕೊಂಡು ತಿನ್ಬೇಕು. ಹಂಗೆ ನಾನು ಹೇಳ್ತಾ ಇರೋದು, ಹಂಗೆ ತಿನ್ನು ಅಂತ. ಅದು ಒಂದೇ ಸಲ ಹಾಕ ಬಂದ್ಬಿಡೋದು. ಅಲ್ಲಿಗೆ ಯಾವ ಲೆಕ್ಕಾಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಸೋಂಬೇರಿ ಅಂತ ಲೆಕ್ಕ ಹಾಕಬೇಕು.
ಸೈಡಲ್ಲಿ ಇರ್ತದೆ ಇಟ್ಟು ಉಣ್ಕೋತೀನಿ. ಯಾಕೆ ಸೋಂಬೇರಿ
ಅದೇ ಒಂದೇ ಸಲ ಸಾರು ಸಾರು ಅನ್ನ ಹಿಟ್ಟು ಒಂದೇ ತಟ್ಟೆಗೆ ಉಯ್ಕೊ ಬಂದ್ಬಿಡೋದು, ಗುಳಂ ಸಹ ಮಾಡ್ಬಿಡೋದು.
ನಮ್ಗೆ ಆಗಷ್ಟು ಉಣ್ತೀವಪ್ಪ ನಾವು.
ಹಾಂ, ಅದು ತಿನ್ನೋ ಸ್ಟೈಲಲ್ಲ ಅಂತಲ್ಲ.
ನಿನ್ ಕಣ್ಣು ಹಾಕ್ಬಿಟ್ರೆ ನಾನು ಹೆಂಗಾರ ತಿಂತೀನಿ ಬಿಡು.
ನೀನು ಏನು ತುರುಕ್ಬಿಡ್ತಾ ಜಾಸ್ತಿ ಅಂತಲ್ಲ, ನೀನು ಎಷ್ಟಾರ ತಿನ್ನೋ.
ನಮ್ಗಾದಂಗೆ ನಾವು ತಿಂತೀವಿ.
ಇಲ್ಲಿ 2 ಕ್ವಿಂಟಲ್ ಅಕ್ಕಿ ಬಿದ್ದವೆ, ಬೇಯಿಸ್ಕೊಂಡು ದಿನಕ್ಕೆ 10 ಸಲ ತಿನ್ನು, 10 ಸಲ ತಿನ್ನಬೇಕಾರೆ ಆಯಿತಾ?
ನಮ್ಗಾದಂಗೆ ನಾವು ತಿಂತೀವಿ ಹೋಗಪ್ಪ.
ಅದಕ್ಕೂ ತಿನ್ನಕ್ಕೂ ರೀತಿ ನೀತಿ ಅವೆ. ಹಾಂ ಹಾಂ ಹಾಂ, ಹಂಗಂದ್ರೆ ಹಿಂಗೆ ಗಂಡನ ಮಾತು ಕೇಳಬೇಕು.
ನಮ್ಗಾದಂಗೆ ನಾವು ಉಣ್ತೀವಿ, ನಿಮ್ಗಾದಂಗೆ ನೀನು ಉಣ್ಣು ಅಷ್ಟೇ. ಅಲ್ಲ, ನಾನು ಹಿಟ್ಟನಾರ ಇಕ್ಕತ್ತೀನಿ, ಅನ್ನನಾರ ಇಕ್ಕ, ನಾನು ಎಲ್ಲನೂ ಒಟ್ಟಿಗೆ ಕಲ್ಸ್ಕೊ ಉಂಡನ, ಎಲ್ಲನೂ ಒಟ್ಟಿಗೆ ಕಲ್ಸ್ಕೊ ಉಂಡನ, ಸೈಡಿಗೆ ಮಡಿಕೊ ಉಂಡನ.
ಹಾಂ, ಅಲ್ಲ, ಅದು ನಿನ್ನ ಇಷ್ಟ ಬಂದಂಗೆ ಬಿಟ್ಬಿಟ್ಟಾರ ಹಂಗಂತ? ಹೆಂಗಾರ ಅಂತಂದ್ರೆ ನಿನ್ನ ಇಷ್ಟ ಬಂದಂಗೆ ಬಿಟ್ಬಿಟ್ಟಾರಲೇ? ಹಾಂ, ನಿನ್ನ ಇಷ್ಟ ಬಂದಂಗೆ ಬಿಟ್ಬಿಟ್ಟಾರ ಹೆಂಗಾರ ಅಂತಂದ್ರೆ?
ಹೇಳಿದ್ನ ಈಗ ನನ್ನ ಇಷ್ಟ ಬಂದಂಗೆ ಬಿಟ್ಬಿಡು ಅಂತ ಹೇಳದ್ನ.
ನೀನು ಈಗ ಹಂಗಂದಲ್ಲೇ ನನ್ನ ಇಷ್ಟ ಅಂದೆ. ಅಲ್ಲೇ ಎಲ್ಲನೂ ಇವಳೇ ಹೇಳ್ತಾಳೆ, ನಾನು ಹೆಂಗೆ ಹೆಂಗೆ ಹೊಡೆದಾಡನೆ ಅಂತ ಎಲ್ಲನೂ ಇವಳೇ ಹೇಳ್ತಾಳೆ.
ತಿನ್ನೋದ್ರಲ್ಲಿ ಇಲ್ಲಿ ನಿನ್ ಬರೀದೆಯಾ? ಇಲ್ಲಿ
ಹಾಂ,
ಇಲ್ಲಿ ಅದ್ ತಿಂದ್ಬೇಡ, ಈ ಬಟ್ಟೆ ಇಕ್ಕೋಬೇಡ, ಬರೀ ನಿಂದಿದೆ ಕೊಟ್ಲೆ. ಏಳು ತಿಂದು ಅದೇ ಕೊಟ್ಲೆ, ಇವತ್ತಿಂದು ಅಂತಲ್ಲ ನಿಂದು, ಆಗಿ ನಿಂದು ಅದೇ ಕೊಟ್ಲೆ.
ಹ್ಞೂ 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 ಈ ಒಂಥರ ಅಸಹ್ಯವಾಗಿ ಕಾಣೋ ಬಟ್ಟೆ ತಗೊಳ್ಳೋದು, ಏ ಅಂಥವನೇ ಚೆನ್ನಾಗದೆ ಅನ್ನೋದು.
ಇದು ತಿಂದ್ಬೇಡ. ಹಾ, ಅಸಹ್ಯವಾಗಿ.
ಈ ಬಟ್ಟೆ ತಗೋ, ಇದು ಚೆನ್ನಾಗಿ ಕಾಣ್ತದೆ ಅಂತ ಅಂದರೆ ಹ್ಞೂ ಅದು ಎಂಥ ಒಂಥರ ಈ ವಿಡಿಯೋದಲ್ಲಿ ಹೇಳುವಂಗಿಲ್ಲ, ಇಲ್ಲಾಂದ್ರೆ ಹೇಳ್ಬಿಡ್ವೆ.
ಅಯ್ಯಯ್ಯೋ
ಇದು ಈ ಗದ್ದೆ ತಕ್ಕೆ ಒಂದು ಬೆದ್ರು ಗೊಂಬೆ ನೇತಾಕ್ತಾರಲ್ಲ ಅಂತ ಅಸಹ್ಯವಾಗಿರೋ ಬಟ್ಟೆಗಳು ಕಲರ್ ಚಾಯ್ಸ್ ಮಾಡೋದು ಅಂಥವು ಚಂದ ಬಂತೆ.
ಅಯ್ಯೋ ಅಯ್ಯೋ
ಚೆನ್ನಾಗಿ ಕಾಣಲಿ ನಾನು ಇಡ್ತೀನಿ ಅಂತ ಚೆನ್ನಾಗಿರೋ ಕಲರ್ ಚಾಯ್ಸ್ ಮಾಡಿದ್ರೆ ಇದು ಇವಳಿಗೆ ಅಂಥವು ಇಷ್ಟ.
ಅಯ್ಯೋ ಅಯ್ಯೋ. ಇಲ್ಲಿ ನಿನ್ ಕೊಳೆಗೆ ತಡಿಬಾರ್ದು. ನನಗೆ ಕೊಳೆಗೆ ಯಾವ ತಡಿತವೆ ಆ ಕಲರ್ಗಳು ನಾನು ಚಾಯ್ಸ್ ಮಾಡೋದು.
ಅದೇ ಜನ ಹೊರ್ಗಡೆ ಪ್ರಪಂಚ ಹೆಂಗೆ ಅಂತಲ್ಲ, ಕೊಳೆ ಅಂತೆ, ಬಿಳಿಯೋ ತಗೋಬಾರ್ದಂತೆ, ಕರ್ಗಿರೋ ತಗೋಬೇಕಂತೆ.
ಚೆನ್ನಾಗಿ ಕಾಣಿಸ್ತವೆ ಏನಿಲ್ಲ. ಬಿಳಿಯೋ ತಗೊಳ್ಳೋದಿಲ್ಲ ನಾನು, ಕರಿ ಗಿಡವು ಪರ್ಪಲು.
ಅಪ್ಪ, ಪ್ರಪಂಚದಲ್ಲಿ ಇಂಥ ದಂಪತಿಗಳು ಯಾರಿದ್ದಾರೋ ಪ್ರಪಂಚದಲ್ಲಿ ನಾನಂತೂ ಕಾಣೆ. ಹಾಂ, ಈ ವಿಡಿಯೋ ನೋಡ್ತಾರ ಯಾರ ಹಿಂಗೂ ಈ ಪ್ರಪಂಚ ಯಾರ ನೀವು ಇಲ್ಲ ಅನ್ಸುತ್ತೆ, ನೀವು ಯಾರು ನೋಡ್ತಾರೋರು ಅಬ್ಸರ್ವೇಷನ್ ಯಾರ ಮಾಡಿದ್ದೀರ ಹೆಂಗೋ ಕಾಣೆ.
ಅಯ್ಯಯ್ಯೋ, ನೀನೇನಾರ ಬಟ್ಟೆ ಅಂಗಡಿ ಕರ್ಕೊಂಟೋದ್ರೆ ಒಂದ್ ಜೊತೆನೂ ಬಟ್ಟೆ ತಗೋಬಾರ್ದು, ಹಂಗೆ ಕರ್ಕೊ ಬಂದ್ಬಿಡ್ತಾನೆ ಹಿಂದಕ್ಕೆ.
ಹಾಂ
ಆ ಮಟ್ಟಕ್ಕೆ ಮಾಡ್ತಾನೆ.
ಹಾಂ,
ಇದು ಚೆನ್ನಾಗದೆ ಅಂದ್ರೆ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗದೆ ಅಂತ ನನ್ಗೆ ಯಾವ್ದು ಇಷ್ಟ ಆಯ್ಕಿಲ್ಲ ಅದನ್ನೇ ತೋರ್ತಾನೆ.
ಕಮ್ಮಿ ಅಂದ್ರೆ ಒಂದು 50 ಜೊತೆ ಬಟ್ಟೆ ಕೊಡ್ಸಿರೋದು, ಈಗ ನೋಡಿ ಇಲ್ಲ ಅಂತ ಹೇಳ್ಬೇಕಾರೆ ಹೇಳಲೆ.
50 ಜೊತೆಯ?
ಏನ ನಾವು ಮಟ್ಟಿ ಎಲ್ಲ ಕಿತ್ತಿ ಒದ್ರ ಬಿಡದ. ಈಗ ಬೀರು ಇವು ಎಲ್ಲನೇ, ಇವು ಬೀರು ಎಲ್ಲನೇ ಕಿತ್ತಿ ಒದ್ರ ಬಿಡದ. ಇದವ ಇಲ್ವಾ ಎಲ್ಲ ನೋಡಮ್ಮ. ಅಲ್ಲಿ ಆಮೇಲೆ ಮೂಟೆ ಕಟ್ಟಾಕಿರೋ ವಟದ ಮೇಲೆ.
50 ಜೊತೆ ನನ್ನವೇನ್ ಕೊಟ್ಟಕ್ಕಿಲ್ಲ.
ಅವೆಲ್ಲ ಬೇಡ ನಿನಗೆ.
ನಿನ್ನವು ಕಟ್ಟಾಕೊಂಡಿದ್ದಿ ಬೇಕಾರೆ, ನಿನ್ನವು ಸ್ವಲ್ಪ ಯಾಕೆ ಸುಳ್ಳು
ನನ್ನ ಯಾವ ಇಲ್ಲ ಅಲ್ಲ, ಈ ಎಲ್ಲ ಕಿತ್ತಿ ಒದ್ರ ಹಾಕ್ಬಿಡೋದ ಅಟ್ಟಿ ತುಂಬ ಇವತ್ತು. ಇದ್ದವ ಇಲ್ವ ಹೇಳು. ಹಾಂ ಹಾಂ, ನನ್ನ ಒಂದು ಐದಾರು ಜೊತೆ ಅವೇ ಅಷ್ಟೇ.
50 ಜೊತೆಯ? ಅದಕ್ಕೆ ಗೊತ್ತು ಡೌ ರಾಜ ಯಾಕೆ ಹಿಂಗ್ ಡೌ ಮಾಡ್ತಾ ಇದ್ದಾನು ಅಂತ.
ಹಾಂ,
ಐದಾರು ಜೊತೆ ಅಂದ್ರೆ ನಿನ್ನವ
ನಂದು ಇಲ್ಲಿ ನನ್ನ ಹಿಂದ್ಗಡೆ ಒಂದು ಸೂಟ್ ಕೇಸ್ ಅದೇ, ಅಲ್ಲಿ ತುಂಬ ಮಡಿಕೊಬಿಟ್ಟಿನಿ. ಯಾಕೆ ಗೊತ್ತಾ?
ಡೈಲಿ ವೇರ್ ಹಾಕೊಳ್ಳವು.
ಅಲ್ಲಿ ಇದ್ರೊಳಗೆ ಗೊಬ್ಬರ ತುಂಬ್ದಂಗೆ ತುಂಬ ಹಾಕ್ಬಿಟ್ಟಾಳೆ. ನನ್ನ ಒಂದು ಜೊತೆ ಬಟ್ಟೆಯ ಹುಡುಕಿ ತಗೊಳೋದಕ್ಕೆ ನನಗೆ ಹುಚ್ಚು ಮಲಗ್ರೆಲ್ಲ ಬಂದ್ಬಿಡ್ತದೆ. ಅದಕ್ಕೆ ನಾನು ಸಪ್ರೇಟಾಗಿ ಮಡಿಕೊಬಿಟ್ಟೇನೆ, ನಿನ್ನ ಸವಾಸವೇ ಬೇಡ ಅಂತ.
ನೈಟಿ ಲಂಗ ಅಪ್ಪ, ನೈಟಿ ಲಂಗ ಐಟ್ಲವು ಎಲ್ಲನೂ ತುಂಬಿವ್ನಿ, ಸಿಗಿಕ್ಕಿಲ್ಲ.
ಹಾಂ ಹಾಂ,
ಅದಕ್ಕೆ ಒಂದು ಹೇಳಿ ನೀವು ಹೊಸ ಮನೆಗೆ ನನ್ನ ರೂಮ್ಗೆ ಒಂದೊಂದು ಕಬೋರ್ಡ್ ತುಂಬಿಸು ಅಂತ.
ಒಂದು ಕಂಬಡ.
ಹಾಂ, ಒಂದೊಂದು ಕಬೋರ್ಡ್ ಇರಬೇಕು ರೂಮ್ಗೆ ಅಂತ ಹೇಳೋದು ನಾನು.
ಹಾಂ ಹಾಂ, ಆಯ್ತಾಯಿತು. ಹಾಂ, ಅಯ್ಯೋ, ಈ ಮನೆನೇ ಈ ಚಂದಕ್ಕೆ ನೋಡೋಕ್ಕಾಯ್ಕಿಲ್ಲ.
ಹಾಂ, ಆಚೆ ಒಂದು ಬೀರ್ ಇರ್ತದೆ. ಅಯ್ಯೋ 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 ಅಯ್ಯೋ, ಏನಾಗಿದೆ ಮನೆ ಹೋಗು.
ಹಾಂ, ಅಯ್ಯೋ, ಹಾಂ, ಅಂಚ ಓ ಗತೆ ಇವಳು ಅಪಚಾರದಲ್ಲ, ನಮ್ಮ ಮಟ್ಟಿನೇ ಚೆನ್ನಾಗಿಲ್ವಂತೆ.
ಅದೇ ನಿಮ್ಮ ಮನೆ ಚೆನ್ನಾಗಿಲ್ಲ ಅಷ್ಟೇ, ಒಂಚೂರು ಮನೆ ಎಷ್ಟೇ ಗುಡ್ಸಿದ್ರು ಧೂಳು ಬತ್ತಲೇ ಇರ್ತದೆ. ಹೇಳ್ದಲ್ಲ ಧೂಳು ಬತ್ತಾನೆ ಇರ್ತದೆ, ಗುಡ್ಸಿ ಗುಡ್ಸಿ ಸಾಕಾಯ್ತೀನಿ ನಾನು.
ಅದೇ ನಿಮ್ಮ ಮಟ್ಟಿನೇ ಬರೋದೇ ಇಷ್ಟಗಳ ಅಲ್ಲೇ.
ಎಲ್ಲಿ?
ನಿಮ್ಮ ಮಟ್ಟಿ ಎಲ್ಲ ಸೇರ್ಸ್ಕೊಂಡೆ ಇಷ್ಟಗಳ ಬರ್ತದೆ ನಿಮ್ಮ ಮಟ್ಟಿ.
ಹಾಂ, ಆದ್ರೂ ಚೆನ್ನಾಗಿ ಮಾಡಿಕೊಂಡೆ. ಹ್ಞೂ ಹ್ಞೂ ರೂಮು ಏ ಇಲ್ಲ, ಅಜ್ಜರ ಇಷ್ಟು ಬರ್ತದೆ ನಮ್ಮದು.
ನಮ್ಮ ಮಟ್ಟಿನೇ ಚೆನ್ನಾಗಿಲ್ವಾ? ಹ್ಞೂ, ಇಷ್ಟು ಬಂದದ.
ಹ್ಞೂ, ಬರ್ದೇನೇನು ಇಷ್ಟು ಅತ್ತಾಗಲ್ಲ, ಬರೀ ಇಷ್ಟು ಬರ್ತದೆ ಅಜ್ಜರ.
ಹಾಂ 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 ಹಾಂ, ಹೆಂಗೆ ಬೇಕಾದರೂ ಉಳ್ಕೊಬಿಡ್ತಾಳೆ.
ಏ ಇಲ್ಲ, ಈಗ ಚಿಕ್ಕಾಗೋಯ್ತು ರೂಮ್ ಕಟ್ಸಿದ್ಮೇಲಂತೂ.
ಅಲ್ಲೇ ಈಗ ಚಿಕ್ಕ ಆಗೋಯ್ತು. ಈಗ ಒಂದು ನಿಮಿಷ, ಒಂದು ಅರ್ಧ ನಿಮಿಷದ ಮುಂದೆ ಅಷ್ಟಗಳಾಯ್ತು.
ಏ ಇಲ್ಲ, ಫಸ್ಟು ಚೆನ್ನಾಗಿತ್ತು.
ಅರ್ಧ ನಿಮಿಷಕ್ಕೆ ಅಲ್ಲೇ ಚಿಕ್ಕ ಆಗೋಯ್ತು.
ಇಲ್ಲ, ರೂಮ್ ಕಟ್ಸಿದ್ವಲ್ಲ ಈಗ ಕಟ್ಟಾಗೋಯ್ತು. ಫಸ್ಟ್ ರೂಮ್ ಇತ್ತ ಅಲ್ಲಿ, ನಮ್ಮ ಅಂಗಡಿ ಮೇಲೆ ರೂಮ್ ಇತ್ತ, ರೂಮ್ ಇರ್ಲಿಲ್ಲ.
ಹಾಂ ಹಾಂ ಹಾಂ
ಈಗಲ್ವ ನಾವು ರೂಮ್ ಕಟ್ಸಿದ್ದು, ಯಾವಾಗ ನಮ್ಮ ಪ್ರಸು ಬಾಣ್ತೀರಿ.
ಹಾಂ ಹಾಂ, ಆದರೂ ನೋಡೋರಿಗೆ ತಲೆ ಕೆಟ್ಟಾಗುತ್ತೆ, ಏನು ಮಾಡನೆ, ಹೆಂಗೆ ಇವರು, ಹೆಂಗೆ ಇವ್ರ ಕತೆ.
ಹ್ಮ್ ಕಚ್ಚಾಡ್ತಾ ಇದ್ದಾರೋ ಜಗಳ ಆಡ್ತಾ ಇದ್ದಾರೋ ಅದೇನೋ ನಗ ಹೊಡ್ಕ ಮಾತಾಡ್ತಾವ್ರೆ ಅನ್ಬೇಕು.
ಹಾಂ,
ಹ್ಮ್, ಆ ಮಟ್ಟಿಗೆ.
ಏನು ಮಾಡೋದು ಕಾಣೆ. ಏನೋ ಆಯಿತು, ಇರಲಿ. ಸರಿ, ಇದೇನೋ ಅನ್ನ ಮಾಡ್ತೀನಿ ಅಂತಲ್ಲ, ಯಾಕೆ ಇಲ್ಲಿ ಕೂತಿದಿ ಅಂತ ನೀನು?
ಹ್ಮ್, ಮಾಡ್ಬೇಕು. ನೀನೇ ಅಲ್ವಾ ಅದೇನೋ ಕಡೆ ಎರಿಕಂದೆ, ಅದು ಇದು ಅನ್ಕಂದೆ, ನಾನು ಎರಿಕಂದೆ.
ನಾನೆಲ್ಲಿ ಕರೆದೆ ಅಂತ ನಿನ್ನ?
ನೀನ್ ಮಾತಾಡ್ತಿರ್ಲಿಲ್ವಾ?
ನಾನೆಲ್ಲಿ ನಿನ್ನ ಜೊತೆ ಮಾತ್ಬಿಟ್ಟು ಎಷ್ಟು ದಿನ ಆಗಿದ್ದಲ್ಲೇ?
ಏನ್ ಮಾತನಾಡ್ದಿಲ್ಲ ನಾನು, ಮಾಡ್ದಿಟ್ಟುಂಡನಾ?
ಉಣ್ಣಿಕಿಲ್ಲ ಆಯಿತು, ಇವತ್ತಿನಿಂದ ಉಣ್ಣಿಕಿಲ್ಲ ಮುನ್ಸ್ಕಂದು.
ಹ್ಞೂ, ಹೇಳದ್ ನೋಡು. ಮಾತು ಬಿಟ್ಬಿಟ್ಟಿನಿ ಅಂದಲ್ಲ ಅದಕ್ಕೆಯ.
ನಾನು ಉಣ್ಣಿಕಿಲ್ಲ ಆಯಿತು, ಇವತ್ತಿನಿಂದ ಇಟ್ಟು ಉಣ್ಣಿಕಿಲ್ಲ ಹಂಗಾರೆ. ಹಾಂ
ಇಟ್ಟುಂಡ್ಬೇಡ ಅನ್ನವನ ಆಯ್ತು.
ಹಾಂ, ಆಯಿತು. ಹಾಂ
ಹ್ಞೂ, ಹೆಂಗಾಡ್ತಾನೆ.
ಹಾಂ, ನಗಲಾರದೆ ಅಳಲಾರದೆ ಏನೋ ಮುಂದಕ್ಕೆ ಸಾಂಗ್ ಅದೇ, ತುಂಬ ಚೆನ್ನಾಗಿ.
ನಗಲಾರದೆ ಅಳಲಾರದೆ.
ಅವೆಲ್ಲ ಅನುಭವಸ್ಥರು ಮಾತ್ರ ಆ ಲಿರಿಕ್ಸ್ ಬರೆಯೋಕ್ಕೆ ಸಾಧ್ಯ. ಹಂಗೆ ಜೀವನ ಹಂಗೆ ಅವೆಲ್ಲನ ಉದ್ಭವ ಮಾಡ್ತದೆ. ಆದರೂ ನಮ್ಮದೊಂಥರ ಡಿಫ್ರೆಂಟು ಇದು ಏನೋ ಒಂದ ಸೇರಿಸಿರೋದು ದಾಂಪತ್ಯವ. ಏನು ಹೇಳನೆ.